ಒಂದೂರೊಳಗ ನಮ್ಮಂತವ್ರನ್ನ ಒಬ್ಬರನ್ನ ಪ್ರವಚನ ಕರೆಸಿದ್ರು. ಕಾರ್ ಗಾಡಿ ಒಳಗ ಅವ್ರು ಬರ್ತಿದ್ರು. ಆ ಊರಿನ ದಂಡಿಗೆ ಒಂದು ಅಲ್ಲೇ ಹಳ್ಳಿತ್ತು. ಆ ಹಳ್ಳಕ್ಕೆ ಬಂದಾಗ ಆ ಊರಾಗಿನ ಅಜ್ಜಿ ಆ ಗಾಡಿ ಕೈ ಮಾಡಿದ. ಯಾವ ನಿಮ್ಮ ಕೈಯಾಗ ಮೈಕ್ ಕೊಡ್ಲೇನು? ಅಲ್ಲ, ನೀವು ಮಾತಾಡ್ತಂದ್ರೆ ಮೈಕ್ ನಿಮ್ಮ ಕೈಯಾಗ ಕೊಟ್ಬಿಡ್ತೀವಿ. ಆ ಊರೊಳಗಿನ ಅಜ್ಜಿ ಕೈ ಮಾಡಿದ ಗಾಡಿ ಕೈ ಮಾಡಿದ್ಲು, ಗಾಡಿ ನಿಲ್ಲಿಸಿ. ಬಹುಶಃ ಆ ಅಜ್ಜಿ ನಮ್ಮ ಗಾಡಿ ಒಳಗೆ ಹತ್ಕೊಂಡು ಊರ್ ಮಠ ಬರ್ತಿರ್ಬಹುದು ಅಂತೇಳಿ ಅಲ್ಲಿ ಕೈ ಮಾಡಿದಾಗ ಅಜ್ಜಿ ಗಾಡಿ ಹತ್ತಿರ ಬಂದ್ಲು, ನಮಸ್ಕಾರ ಮಾಡಿದ್ಲು. ನಮಸ್ಕಾರ ಮಾಡಿದ್ಮೇಲೆ ಅಜ್ಜಿ ಕೈಲಿ ಎಲ್ಲಿ ಹೊಂಟೀರಿ ಅಂತೇಳಿ, ಇಲ್ಲ ಕುರುಬಗಟ್ಟಿ ಊರೊಳಗ ಹನುಮಂತ ದೇವರ ಕಳಸಾರೋಹಣ ಐತಿ ಮತ್ತು ಬ್ರಹ್ಮ ಬ್ರಹ್ಮದೇವರ ಮೂರ್ತಿ ಸ್ಥಾಪನಾ ಐತಿ, ನಾಲ್ಕನೇ ದಿವಸ ಅದಕ್ಕೆ ಅಲ್ಲಿ ಪ್ರವಚನಕ್ಕೆ ಹೊಂಟೀವಿ ಅಂತೇಳಿ. ಇದ ಸಲ ಬಂದ್ರೇನ್ರಿ ಅಜ್ಜಾರ ಅಂತ ಕೇಳಿದ್ರು. ಇಲ್ಲ, ಆಗಾಮ ಈಗ ಬಂದಿರ್ತೀವಿ ಅಂತ ಹೇಳಿ. ನಮ್ಮ ಊರಿಗೆ ಬಹಳ ಜನ ಬರ್ತಾರ ಪ್ರವಚನ ಮಾಡಕ್. ನಮ್ಮ ಊರಿಗೆ ಬಹಳ ಜನ ಪ್ರವಚನಕ್ಕೆ ಬರ್ತಾರ. ಆದ್ರೆ ಒಂದು ಪ್ರಶ್ನೆ ನನ್ನ ಕಾಡಕತ್ತೈತಿ. ಆ ಪ್ರಶ್ನೆಗೆ ಉತ್ತರ ಹೇಳಿ ನೀವು ಅಲ್ಲಿ ಹೊರಗೆ ಹೋಗ್ರಿ ಅಂದ್ರೆ. ಅವಾಗ ಅಂದ್ಕೊಂಡ್ವಿ, ಇನ್ನೂ ಊರ ಹಳ್ಳದ ದಂಡಿಗೆ ಇದೀವಿ, ಅಜ್ಜಿನ ಇಲ್ಲಿ ಪ್ರಶ್ನೆ ಮಾಡಕತ್ಲ. ಮತ್ತೆ ಇನ್ನು ಊರ್ ಒಳಗ್ ಹೋದ್ಮೇಲೆ ಯಾರು ಎಷ್ಟೆಷ್ಟು ಪ್ರಶ್ನೆ ಮಾಡ್ತಾರೋ ಸುಮ್ಮನೆ ವಾಪಸ್ ಹೋಗುದು ಬಹಳ ಚಲೋ ಅಂದ್ರೆ. ಅಜ್ಜಿ ನಿನ್ನ ಪ್ರಶ್ನೆ ಏನಂದೆ ನಾವು. ಅಜ್ಜಿ ಇಲ್ಲ, ನಮ್ಮ ಮನ್ಯಾಗ ಒಂದು ಎಮ್ಮೆ ಐತಿ ಅಂತಂದ್ರೆ. ಸಾಮಾನ್ಯ ಎಲ್ಲರ ಮನ್ಯಾಗ ಎಮ್ಮೆ ಇದ್ದೇ ಇರ್ತಾವ. ಆ ಎಮ್ಮೆ ಸಗಣಿ ಹಾಕೈತಿ ಅಂತಂದ್ರ ಮತ್ತೇನ್ ಟ್ರ್ಯಾಕ್ಟರ್ ಹೊಗಿ ಹೋಗೈತೆ ಅನ್ನೋ. ಎಮ್ಮೆ ಹೊಗಿ ಬರಂಗಿಲ್ಲ, ಟ್ರ್ಯಾಕ್ಟರ್ ಸಗಣಿ ಹಾಕಂಗಿಲ್ಲ, ಎಮ್ಮೆನ ಸಗಣಿ ಹಾಕ್ಬೇಕಲ್ಲ. ಮತ್ತೆ ಎಮ್ಮೆ ಅಂದ್ಮೇಲೆ ಸಗಣಿ ಹಾಕಬೇಕಂದ್ರೆ ಆ ಸಗಣಿ ನಾನ ಬೆಳಿತೀನಂದ್. ಅದು ಎಮ್ಮೆ ಯಾರ್ದಂತ ಕೇಳಿದ. ಏ ಎಮ್ಮೆ ನಮ್ಮದೇ ಅಂದ್. ಮತ್ತೆ ಎಮ್ಮೆ ನಿಮ್ಮದಾರ ನೀವು ಸಗಣಿ ಬೆಳೆ ಮತ್ತೊಬ್ರು ಯಾಕೆ ಬೆಳಿತಾರ?
ಆ ಸಗಣಿ ಎಮ್ಮಿ ಸಗಣಿ ಬಳದು ಒಂದು ಬುಟ್ಟಿ ಒಳಗ ಅದನ್ನ ತುಂಬ್ಕೋತೀನ್ರಿ ಅಂತಂದು ಚಲೋ ಆತು. ಆ ಬುಟ್ಟಿ ತಲೆ ಮೇಲೆ ಇಟ್ಕೋತೀನ್ರಿ, ಅದು ಬಹಳ ಚಲೋ ಆತಂದೆ. ಆ ಸಗಣಿ ಬುಟ್ಟಿ ತಲೆ ಮೇಲೆ ಇಟ್ಕೊಂಡು ಇನ್ನೇನ ತಿಪ್ಪಿ ಅಂತ ಮಾಡಿರ್ತೀವಿ, ಆ ತಿಪ್ಪಿಗೆ ಹೋಗಿ ಚೆಲ್ಬೇಕಂತ ವಿಚಾರ ಬರ್ತೈತಿ. ಅವಾಗ ನನಗೊಂದು ಪ್ರಶ್ನೆ ಹೊಳಿತೈತಿ ಅಂದ್ಲಕಿ. ಎಮ್ಮಿ ಎಮ್ಮಿ ಸಗಣಿ ಬುಟ್ಟಿ ತಲೆ ಮೇಲೆ ಐತಿ, ತಿಪ್ಪ್ಯಾಗ ಚೆಲ್ಬೇಕು ಅನ್ನೋದ್ರೊಳಗಾಗಿನ ಯವ್ವ ನೀವು ಎಲ್ಲಿ ಬಂದಿರ ಸ್ವಲ್ಪ ನೆನ್ಪಿಟ್ಕೊಳ್ರಿ. ಯಾಕಂದ್ರೆ ಹೆಣ್ಮಕ್ಳ ಮಾತಂದ್ರೆ ಬಹಳ ದೊಡ್ಡ. ನಾವು ಎಲ್ಲಮ್ಮ ಗುಡ್ಡಕ್ಕೆ ಹೋದಾಗ ಅಲ್ಲಿ ಉದೋ ಉದೋ ಅನ್ಬೇಕು ನಾವು. ಅಲ್ಲಿ ಹರ ಹರ ಮಹಾದೇವ ಅಂದ್ರೆ ನಡೆಯಂಗಿಲ್ಲ. ಗೊಡ್ಚಿ ಜಾತ್ರೆಗೆ ಹೋದ್ರ ಅಲ್ಲಿ ಹರ ಹರ ನಮ್ ಅನ್ಬೇಕು. ತಿರುಪತಿಗೆ ಹೋದ್ರ ಗೋವಿಂದ ಗೋವಿಂದನ ಅನ್ಬೇಕು. ಎಲ್ಲಾರು ಹೋಗಿ ಎಲ್ಲಮ್ಮ ಜಾತ್ರೆ ಹೋಗಿ ಹರ ಹರ ಅಂದ್ರೆ ಬಡದು ಬಿಡ್ತಾರೆ ಅಲ್ಲಿ. ನಾವ್ ಎಲ್ಲಿ ಬಂದ್ವಿ? ಪುರಾಣ ಪ್ರವಚನ ಕೇಳಾಕ ಇಲ್ಲಿ ಬಂದಿವಿ. ಇಲ್ಲಿ ಬಂದಾಗ ನಮ್ಮ ಮಾತಿಗೆ ಮೌನ ಕೊಡ್ಬೇಕು, ಸುಮ್ಮ ಕೂಡುದು ಕಲಿಬೇಕು ಮೊದಲು. ನಿಜಗುಂಡ್ರು ಬರೀತಾರೆ, ಮೌನದೋಳು ಇರು ಎಂದನು ಗುರುದೇವನು. ಅಂದ್ರೆ ಸುಮ್ಮನೆ ಕೂಡಾಕ ಮೌನ ಬಾಯಿ ಮುಚ್ಕೊಂಡು ಕುಂಡ್ರ ಅಂತ ಹೇಳಂಗಿಲ್ಲ. ಮೌನದೋಳು ಇರು ಎಂದನು ಗುರುದೇವನು. ಯಾಕೆ ಸುಮ್ಮನೆ ಕೂಡ್ಬೇಕಂತ ಹೇಳ ಉತ್ತರ ಹೇಳ್ತಾನವ, ಬ್ರಹ್ಮ ತತ್ವವ ಸಾಧಿಸಂತ. ಸುಮ್ಮನೆ ಕುಂದ್ರ ಸುಮ್ಮನೆ ಕುಂದ್ರಬಾರ್ದು, ಬ್ರಹ್ಮ ತತ್ವವನ್ನ ಸಾಧನೆ ಮಾಡೋ ಸಲುವಾಗಿ ಸುಮ್ಮನೆ ಕುಂದಿರ್ಬೇಕು. ಏನ್ ಹೇಳಕತ್ತೀನ್ರ ಆ ಅಜ್ಜಿ ಕತೆ? ಆ ತಲೆ ಮೇಲೆ ಬುಟ್ಟಿ ಸಗಣಿ ಬುಟ್ಟಿ ತಿಪ್ಪ್ಯಾಗ ಚೆಲ್ಬೇಕು ಅನ್ನೋದ್ರೊಳಗಾಗಿನ ಆಕಿಗೊಂದು ಪ್ರಶ್ನೆ ಹೇಳಕೈತಿ. ಅದೇನು ಪ್ರಶ್ನೆ ಅಂತ ಕೇಳಿದ್ರು, ನಮ್ಮೂರಿಗೆ ಎಲ್ಲಾ ಜನ ಬರ್ತಾರೆ, ಎಲ್ಲಾರು ಪ್ರವಚನ ಮಾಡ್ತಾರ, ಭಗವಂತ ಎಲ್ಲಾ ಕಡೆ ಅದಾನಂತ ಹೇಳ್ತಾರು ಅಂತಂದ. ಹೌದು, ಭಗವಂತ ಸರ್ವಾಂತರ್ಯಾಮಿ, ಭಗವಂತ ಎಲ್ಲಾ ಕಡೆಗೂ ಅದಾನ. ಎಲ್ಲಾ ಕಡೆಗೂ ಅದಾನ ಅಂದ್ಮೇಲೆ ಈ ತಿಪ್ಪ್ಯಾಗ ದೇವ್ರ ಅದಾನಿಲ್ಲ ಅಂತ ಪ್ರಶ್ನೆ ಮಾಡಿದ್ಲಕ್ಕೆ. ಯಾವ ತಿಪ್ಪ್ಯಾಗ ದೇವ್ರ ಅದಾನಿಲ್ಲ? ಅಲ್ಲೇನ್ ದೇವ್ರ ತಂದ್ರೆ ಸಗಣಿ ಇರತ್ತಂತ ನಾವು. ದೇವರ ಎಲ್ಲಾ ಕಡೆಗೂ ಅದಾನ ಅಂದ್ಮ್ಯಾಗ ತಿಪ್ಪಿಯೊಳಗೂ ದೇವ್ರು ಇರಬೇಕಲ್ಲ. ಅವಾಗ ಅಜ್ಜಿ ಅಂದಕ್ಕೆ, ಅಜ್ಜಾರ ನನ್ನ ಪ್ರಶ್ನೆ ಏನಂತಂದ್ರ, ತಲೆ ಮ್ಯಾಲ ಬುಟ್ಟಿ, ಆ ಬುಟ್ಟಿ ಒಳಗ ನಮ್ಮ ಎಮ್ಮಿ ಸಗಣಿನ ಐತಿ, ಮತ್ ಈ ಸಗಣಿ ಬುಟ್ಟಿಯನ್ನು ತಿಪ್ಪಿ ಒಳಗ ಚೆಲ್ಲಿದ್ರ ಅದು ಯಾರ ಮೇಲೆ ಬೀಳತ್ ಹೇಳ್ರಿ ಅಂದಕ್ಕೆ. ಯಾರ ಮೇಲೆ ಬೀಳ್ತಾರ?
ದೇವ್ರ ಅಲ್ಲಿದಾನ ಅಂದ್ಮೇಲೆ ಮತ್ ದೇವ್ರ ಮೇಲೆ ಬೀಳ್ತಿಲ್ಲ ನನಗೆ, ಮತ್ತ ಸರ್ವಾಂತರ್ಯಾಮಿ ಇದಾನ, ಮತ್ ದೇವ್ರ ಮೇಲೆ ಬೀಳ್ತೈತೆ ಅದ. ಮತ್ ಹಂಗಾರ ಆ ಸಗಣಿ ಬುಟ್ಟಿನ ಎಲ್ಲಿ ಚೆಲ್ಬೇಕ್ರಿ ಅಂದ್ರೆ ಈ ಪ್ರಶ್ನೆ ನಾನು ಕಾಡಾಕತೈತಿ. ಈ ಪ್ರಶ್ನೆಗ ಉತ್ತರ ಹೇಳ್ರಿ ಅಂತ ಹಳ್ಳು ದಂಡೆವಾಗ ಕೇಳ್ದೈತಿ. ಅದಕ್ಕೆ ಅಜ್ಜಿಗೆ ಹೇಳಿದೆ ನಾವು, ಅಜ್ಜಿ ನಮ್ಮ ಗಾಡ್ಯಾಗ ಹತ್ತ, ಆ ಸಗಣಿ ಬುಟ್ಟಿನೂ ನಮ್ಮ ಗಾಡಿ ಒಳಗಿಡ, ನೀನು ಬಾ, ಬರು ಬಾ, ದೂರ ಕುಂತ ಕೇಳಿದ ಮಂದ್ಯಾಗ ಬರ್ಬೇಡ, ಯಾಕಂದ್ರೆ ಸಗಣಿ ಬುಟ್ಟಿ ನಿಂದೈತಿ. ದೂರ ಕುಂದ್ರು, ಕುಂತ ಮ್ಯಾಲ ಅಲ್ಲಿ ಕಟ್ಕೊಳ್ಳೋ ಸಿದ್ದರಾಯ ಅಜ್ಜಿ ಬಂದಿರ್ತಾನ, ಆಮೇಲೆ ನಮ್ಮ ಗಂಗಯ್ಯ ಸ್ವಾಮಿಗಳು ಬಂದಿರ್ತಾರ, ಮತ್ತೆ ಬಹಳ ಜನ ಚಿಂತಕರಲ್ಲಿ ಕುಂತಿರ್ತಾರ. ಅವ್ರ ಜೋಡಿ ಎಲ್ಲಾ ವಿಚಾರ ಮಾಡ್ತೇವೆ. ವಿಚಾರ ಮಾಡಿ ಆ ಸಗಣಿ ಬುಟ್ಟಿ ಎಲ್ಲಿ ಚೆಲ್ಬೇಕು ಅಂತೇಳಿ ನಾ ಹೇಳ್ತೇನೆ ಅಂತಂದಾಗ, ನಾವ್ ಒಳಗ ಗುಡಿಯಾಗ ಕುಂತಿದ್ದೆ ವಿಠ್ಠಲ ರುಕ್ಮಿಣಿ ಗುಡಿ ಒಳಗ. ಅವಾಗ ಹಂಗ ಚಿಂತನೆ ಮಾಡಿದ, ಬುಟ್ಟಿ ಅಜ್ಜಿ ನಮ್ ಗಾಡ್ಯಾಗ ಬಂದಾಳ, ಬುಟ್ಟಿ ಗಾಡ್ಯಾಗ ಐತಿ, ಆ ಅಜ್ಜಿಗೆ ಏನ್ ಉತ್ತರ ಕೊಡುನು ಅಂತೇಳಿ ಎಲ್ಲಾರು ಹೇಳಿದಾಗ ಮಲಿಕ್ ಸಾಬ್ ಬಾಗವಾನ್ ಹೇಳಿದ್ರ, ಅಜಾರ ಯಾರು ಭಗವಂತನ ನಾಮಸ್ಮರಣೆ ಮಾಡಂಗಿಲ್ಲ, ಯಾರು ಭಗವಂತನ ನಾಮಸ್ಮರಣೆ ಮಾಡಂಗಿಲ್ಲಲ್ಲ ಅವ್ರ ಬಾಯಿಗೆ ಹಾಕ್ಬಿಡ್ರಿ ಅಂದ್ರವ್ರು. ಮತ್ತ ಅವ್ರು ಹೋಗಿ ಕೇಳಕ್ ಹೋದ್ರಿ ಮತ್ ನಾನು ಅದಕ್ಕ ಶಿವನಾಮವನ್ನು ನುಡಿಯದ ಬಾಯಿ ಬತ್ಸದ ಕುಣಿ ಅಂತ. ಯಾರು ಬಾಯಿ ಭಗವಂತನ ಧ್ಯಾನ ಮಾಡಂಗಿಲ್ಲ, ಬರೀ ಇಲ್ಲದ ಸಲ್ಲದನ್ನ ಅವ್ರ ಸುದ್ದಿ ಇವ್ರ ಸುದ್ದಿ, ಆ ಹಿಂಗ ಇವ್ ಹಿಂಗ ಯಾರು ಮಾತಾಡ್ತಾರಲ್ಲ, ಎಲ್ಲಿ ಬಂದು ಭಗವಂತನ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ಭಗವಂತನ ನಾಮ ಸ್ಮರಣೆಯನ್ನು ಬಿಟ್ಟ ಊರು ಚಿಂತೆ ಮಾಡಿ ಯಾರೋ ಸೊರಗಿದ್ರಂತ ಅಂತ ಬಾಯಿ ಒಳಗೆ ಚೆಲ್ಲಬೇಕು ಅಂತಕ್ಕಂಥ ಮಾತನ್ನ ನಿರ್ಣಯ ಮಾಡಿದ್ರು. ಅದಕ್ಕೆ ನಾ ಈಗ ಹರ ಹರ ಮಾಡಿ ಅಂದಾಗ ಅಂದ್ರಿ ಅಜ್ಜಿ ಆ ಸಗಣಿ ಬುಟ್ಟಿ ತಗೊಂಡು ತಂದು ತಿಪ್ಪಿ ಹೋಗ್ತಾಳ. ಮತ್ತೆ ಅನ್ಲಿಲ್ಲ, ನಾ ಏನ್ ಅನ್ನಂಗಿಲ್ಲ ಅದನ್ನ ಹೇಳ್ತಿಲ್ಲ. ಜೈ ಮಂಗಲಂ ಜೈ ನಮ ಜೈ ಶ್ರೀರಾಮ್. ಪ್ರಾತಸ್ಮರಣೀಯ ಈಗ ಬಂದೆ ನಾನು ಹಾದಿಗೆ. ಹ್ಮ್ ಪ್ರಾತಸ್ಮರಣೀಯ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶರಣರನ್ನ, ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯನ್ನು ಸ್ಮರಣೆ ಮಾಡಿಕೊಂಡು ಮಾರುತೇಶ್ವರ ಕಳಸಾರೋಹಣದ ಈ ಧರ್ಮ ಸಮಾರಂಭದ ವೇದಿಕೆಯ ಮೇಲೆ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ತ್ರಿವಿಧ ದಾಸೋಹ ಮೂರ್ತಿಗಳು, ಜನರ ಮನದ ಮಾಲಿನ್ಯವನ್ನು ಕಳೆದು ನರನನ್ನ ನಾರಾಯಣನಾಗಿ, ಮಾನವನನ್ನ ಮನುಷ್ಯನನ್ನಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಲಿಂಗೈಕ್ಯ ಸಿದ್ದರಾಯಜ್ಜನವರ ಸುಪುತ್ರರಾಗಿರ್ತಕ್ಕಂಥ ಅಭಿನವ ಸಿದ್ದರಾಯಜ್ಜನರ ವಂದಿಸಿ, ನಮ್ಮ ತಪಸ್ವಿಗಳ ಕಣ್ಣಂಗ್ ಕಾಣ್ತಾರ ಅವ್ರು. ಗಂಗಯ್ಯ ಸ್ವಾಮಿಗಳಲ್ಲಿ ವಂದಿಸಿ, ಈ ಹಿರೇಮಠದ ಶಿವಯ್ಯ ಸ್ವಾಮಿಗಳವರಲ್ಲಿ ವೇದಿಕೆ ಮೇಲೆ ಇವನಾರವ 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 ಎನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವ ಶರಣವಾಣಿಯಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಗಣ್ಯರೇ, ದಾನಿಗಳೇ, ತಾಯಂದಿರೇ, ಸದ್ಭಕ್ತರೇ, ತಮ್ಮೆಲ್ಲರಿಗೂ ಶರಣು. ಮೊನ್ನೆ ಬಂದವರಿದ್ರ ಅಂದ್ರೆ ಮಧ್ಯ ದಿವಸ ಬಂದಿದ್ದಲ್ಲ, ಮತ್ ಇವತ್ತು ಬೇರೆ ಯಾರು ಬಂದಂಗ ಕಾಣ್ತೀರಿ. ಮೊದಲು ಬಂದವ್ರು ಬಂದಿಲ್ಲ ಏನಲ್ಲ? ಬಂದಿರಿ ಹೇಳಿ ಶರಣು. ಹಾ, ಇವತ್ತ ಪ್ರಾಸ್ತಾವಿಕವಾಗಿ ನಮ್ಮ ರಾಮಚಂದ್ರ ರಾಮಕೃಷ್ಣ ಗಸ್ತಿ ಅವರು ಕಲಾವಿದರು. ಬಹುಶಃ ಐದ್ ದಿವಸ ನಾವ್ ಯಾರು ಬರ್ಲಾರ ಅವ್ರೊಬ್ಬರ ಪ್ರವಚನ ಮಾಡಿದ್ರೆ ಬಹಳ ಚಲೋ ಇತ್ತು ಅನ್ಸತ್ತೆ ನನ್ಗೆ. ಬಹಳ ಸುಂದರವಾಗಿ, ಶಾಸ್ತ್ರವಾಗಿ, ಬಹಳ ಒಳ್ಳೆ ಮಾರ್ಮಿಕವಾಗಿ ಮಾತನಾಡಿದ್ರು. ಏನ್ ಮಾತಾಡಿದರು? ಬಹಳ ಒಳ್ಳೆಯ ಮಾತು, ಬಹಳ ಚಲೋ. ಏನು ದಾನ ಮಾಡಬೇಕು ಅಂತೇಳಿ ಸರ್ವಜ್ಞ ಹೇಳಿದ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಕೊಟ್ಟದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟಿರುವುದು ಬುದ್ಧಿ ಸರ್ವಜ್ಞ ಅಂತಕ್ಕಂಥದ್ದನ್ನ ದಾನ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರು. ಮತ್ತೆ ಈ ಒಂದು ಕಾರ್ಯಕ್ರಮ ನಡಿಬೇಕಾಗಿತ್ತು ಅಂತಂದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ದಾನಿಗಳ ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತೈತಿ ಅಂತಕ್ಕಂಥ ಮಾತನ್ನ ದಾನಿಗಳನ್ನ ಸ್ಮರಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದ್ರ ಜೊತೆ ಇನ್ನೊಂದು ಸುಂದರವಾಗಿರ್ತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಬಹುಶಃ ಅದು ಎಷ್ಟು ಮಂದಿ ತಿಳಿಯಾಗಿ ಉಳಿತಿ ಗೊತ್ತಿಲ್ಲ ನನಗೆ. ಬಹಳ ಸುಂದರವಾಗಿರ್ತಕ್ಕಂಥ ಮಾತು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದ ನೆನ್ನದಿರ ಲಿಂಗಕ್ಕೆ, ಮಾಡಿದ ನೆನ್ನೆದಿರ ಜಂಗಮಕ್ಕೆ, ಮಾಡಿದ ನೆನ್ನದಿದ್ದರೆ ಭಗವಂತ ನಿಮಗೆ ಫಲವನ್ನು ಕೊಡ್ತಾನಂತಕ್ಕಂಥ ಮಾತನ್ನೇ ಹೇಳಿ. ಒಮ್ಮೆ ಒಬ್ಬ ಭಕ್ತ ಒಂದು ದೇವಸ್ಥಾನಕ್ಕ ಒಂದು ಪ್ಯಾನ್ ಕೊಟ್ಟ, ಪಂಕ ಅಂತಾರೆ ಪ್ಯಾನ್ ಅಂತ ನೋಡಿ, ಪ್ಯಾನ್ ಕೊಟ್ಟು ಹಿಂಗ ಪ್ರವಚನ ನಡೆಯುತ್ತ ದೇವಸ್ಥಾನದೊಳಗ ಆ ಪ್ಯಾನ್ ಹಚ್ಚಿದ್ರು. ಅದು ಪ್ಯಾನ್ ಏನ್ ಮಾಡ್ತಿತ್ತು, ಅದು ಕೆಲ ಕೆಲಸ ಏನು, ತಿರುಗು ಕೆಲಸದಂದು ಬ್ಯಾಸಿಗೆ ಸಮಯ ಹೆಂಗ ನಿಮ್ಗೆ ಕಾವಾಗತ್ತಲ್ಲ, ಹಂಗ ಕಾವತ್ತು ಪ್ಯಾನ್ ತಿರುಗಾಕತ್ತಿತ್ತು, ಗಾಳಿ ಬರಾಕತ್ತಿತ್ತು. ಒಬ್ಬ ಬಂದ ಆ ಕಡೆಯಿಂದ ಬಂದವನ ಆ ಪ್ಯಾನಿನ ಬಟನ್ ಬಂದ್ ಮಾಡಿದವ. ಹಿಂಗ್ ಪ್ರವಚನ ನಡೆದಾಗ, ಯಪ್ಪ ಅದ್ನ್ಯಾಕ ಬಂದ್ ಮಾಡಿದಂದ್ರೆ, ಅಜ್ಜಾರ ಈ ಪ್ಯಾನ್ ನಾನ ಕೊಟ್ಟಿ ನನ್ಗೆ. ಹೌದು ನೀನ ಕೊಟ್ಟಿ, ಮತ್ತ ಯಾಕೆ ಬಂದ್ ಮಾಡಿದೆ ಅಂತಂದ್ರೆ ಆ ಪ್ಯಾನಿನ ಮ್ಯಾಲ ನಾ ಕೊಟ್ಟದ್ದು ನನ್ನ ಹೆಸರು ಐತೆ ಅಂತಂದ್ರ, ಬಹಳ ಚಲೋ ಆತ್ ನೀ ಕೊಟ್ಟಿ ಅಂದ್ಮೇಲೆ ನಿನ್ನ ಹೆಸರು ಇರ್ಬೇಕಲ್ಲ ಅಂತಂದ. ಹೌದ್ರಿ, ಮತ್ ನಾನ ಕೊಟ್ಟಿನೋ ಹಿಂಗ್ ಗಣ ಗಣ ತಿರ್ಗಾಕೈತಿ ಅಂದ್ರ ಬಂದವ್ರಿಗೆ ಹೆಂಗ ಕಾಣ್ಬೇಕದ, ಅದಕ್ಕೆ ಬಂದ್ ಮಾಡಿನಂತ. ಹಿಂಗೂ ದಾನಿಗಳಿರ್ತಾರೆ. ನಾವು ಏನು ಮಾಡಿದೀವಲ್ಲ ಅದನ್ನ ನಾನ ಮಾಡೀನಿ ಅಂತಂತಕ್ಕಂತ ಭಾವನೆ ನಮ್ಮೊಳಗ್ ಬರಬಾರ್ದು. ಸುಮ್ಮನೆ ಮಾಡ್ಬೇಕು. ಭಗವಂತ ಹೆಂಗಿರ್ತಾನಂತಂದ್ರವ, ನಾವ್ ಏನ್ ಕೆಲಸ ಮಾಡಕ್ತೀವಿ, ಜಾತ್ರೆ ನಡೆದ ಮಾರುತೇಶ್ವರ ಕಳಸಾರವನ ಜಾತ್ರೆ ನಡೆದ, ಈ ಜಾತ್ರೆ ಒಳಗ ಯಾರು ಎಷ್ಟೆಷ್ಟು ಭಗವಂತನ ಕೆಲಸ ಮಾಡಿದಾರ, ಯಾರು ಎಷ್ಟೆಷ್ಟು ಮಾಡಿದಾರ ಅನ್ನೋದು ನಮಗ್ ಗುರ್ತಿರಂಗಿಲ್ಲ. ಖರೆ ಆ ಭಗವಂತ ಲೆಕ್ಕ ಇಟ್ಟಿರ್ತಾನ. ಕಲ್ಲಪ್ಪ ಇಷ್ಟು ಕೆಲಸ ಮಾಡಿದ, ಬರೀ ಹಿರಿಯರ ನೋಡ್ಬೇಕಂತಲ್ಲ, ಹಿರಿಯರ ನೋಡದೇ ಇದ್ರು ಎಲೆಯ ಮರೆಯ ಕಾಯಿ ಅಂತೆ. ಯಾರ ಎಷ್ಟು ದಾನ ಕೊಟ್ರು ಈ ಕಾರ್ಯಕ್ರಮಕ್ಕ, ಯಾರು ಎಷ್ಟು ಸೇವಾ ಮಾಡಿದ್ರು, ಅದ್ರೊಳಗೆ ಮೂರು ಪ್ರಕಾರ ಇರ್ತಾವ. ಈ ಪತ್ರಿಕೆ ಬರೀತಾರೆ, ತನು ಮನ ಧನದಿಂದ ಸಹಾಯ ಸಲ್ಲಿಸಿ ಮಾರುತೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ. ತನು ಅಂತಂದ್ರ ಶರೀರ, ಮನ ಅಂತಂದ್ರ ಮನಸ್ಸು, ಧನ ಅಂದ್ರ ಸಂಪತ್ತು. ಒಂದಿಷ್ಟು ಜನರಿಗೆ ಶರೀರವನ್ನು ದುಡಿಸಿನೂ ಸೇವಾ ಮಾಡ ಫಲ ಪಡ್ಕೊಡ್ತಾರೆ, ಅದ್ರ ಜೊತೆಯಾಗಿ ಮನಸ್ಸನ್ನು ಕೊಡ್ತಾರೆ, ಅದ್ರ ಜೊತೆಯಾಗಿ ದುಡ್ಡು ಕೊಡ್ತಾರೆ. ಮನಸ್ಸು ಕೊಡ್ತಾರ, ದುಡ್ಡು ಕೊಡ್ತಾರ ಮತ್ತು ದುಡಿತಾರ. ಈ ಮೂರು ತರದಿಂದ ಮಾಡ್ತಕ್ಕಂತ ದಾನಿಗಳು ಅದಾರ. ಒಂದ್ ಮಂದಿ ಒಂದಿಷ್ಟು ಮಂದಿಗೆ ಬಂದು ದುಡಿಯಕ್ ಆಗಂಗಿಲ್ಲ, ಇಲ್ಲಿ ಇಲ್ಲಿ ಬಂದ ಕೆಲಸ ಮಾಡಕ್ ಆಗಂಗಿಲ್ಲ. ಅವ್ರ ಏನ್ ಮಾಡ್ತಾರ, ಏ ಬಹಳ ಧರ್ಮದ ಕೆಲಸ, ಚಲೋ ಕೆಲಸ ಮಾಡಕತ್ತಾರ, ಒಂದಿಷ್ಟು ದಾನ ಕೊಟ್ಟು ಬಿಡುನು ಅಂತೇಳಿ ಸುಮ್ಮನೆ ಕೊಟ್ಟು ಸುಮ್ಮನೆ ಕೂಡ ಅವ್ರು ಇರ್ತಾರ. ಆಮೇಲೆ ಒಂದಿಷ್ಟು ಮಂದಿ ಮನಸ್ಸು ಸರಿ ಇರಂಗಿಲ್ಲ, ಬಂದು ದುಡಿಯಂಗೂ ಇಲ್ಲ, ದುಡ್ಡು ಕೊಟ್ಟು ಸುಮ್ಮನೆ ಇರ್ತಾರೆ. ಒಂದಿಷ್ಟು ಮಂದಿ ಏನೂ ಕೊಡಂಗಿಲ್ಲ. ನನ್ನ ಹೆಸರು ಯಾಕೆ ಬಂದಿಲ್ಲ, ನಿನ್ನ ಹೆಸರು ಯಾಕೆ ಬಂದಿಲ್ಲ, ನನ್ನ ಹೆಸರು ಯಾಕೆ ಕೆಳಗ, ನಿನ್ನ ಹೆಸರು ಯಾಕೆ ಮ್ಯಾಲ, ಹಿಂಗೂ ಜನ ಇರ್ತಾರೆ. ಅದಕ್ಕ ನಾ ಏನ ಮಾಡ್ಲಿ, ಭಗವಂತನ ಲೆಕ್ಕ ಇಟ್ಟಿರ್ತಾನೆ. ಚಿತ್ರ ಮತ್ತು ಗುಪ್ತ ಅಂತ ಇರ್ತಾರೆ. ಚಿತ್ರ ಅಂತಂದ್ರ ಹಗಲಿನಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನ ಬರೆದಿಡತಕ್ಕಂಥವನು ಚಿತ್ರ. ಗುಪ್ತ ಅಂತ ರಾತ್ರಿ ಒಳಗ ಏನ್ ಕೆಲಸ ಚಲೋ ಕೆಲಸ ಮಾಡಿದ್ರ ಇವ ಪುಣ್ಯ ಅಂತ ಬರೀತಾನ, ಕೆಟ್ಟ ಕೆಲಸ ಮಾಡಿದ್ರ ಇವಾಗ ನರಕ ಅಂತ ಬರೀತಿರ್ತಾರ.
ಹಿಂಗ ಹಗಲು ಮತ್ತು ರಾತ್ರಿ ಒಳಗೆ ಒಬ್ಬೊಬ್ಬರು ಕುಂತು ನಮ್ಮ ಲೆಕ್ಕ ನೋಡ್ಕೋತಿರ್ತಾರೆ. ನಾವೇನ್ ಮಾಡಿ ಈ ಧರ್ಮದ ಕೆಲಸಕ್ಕ ನಮ್ಮ ಕೊಡುಗೆ ಏನು, ನಾವೇನ್ ಮಾಡಿದ್ವು, ನಾವೇನ್ ಮಾಡಾಕತ್ತೀವಿ ಅನ್ನೋದನ್ನು ಕುತ್ಕೊಂಡು ಆ ಭಗವಂತ ನೋಡ್ತಾನ. ಯಾರು ಎಷ್ಟು ದುಡಿದಿರ್ತಾರ, ಯಾರು ಎಷ್ಟು ಸೇವಾ ಮಾಡಿರ್ತಾರಲ್ಲ, ಆ ಸೇವೆಗೆ ತಕ್ಕಂತ ಫಲವನ್ನ ಆ ಭಗವಂತ ಅಲ್ಲಿ ಕೊಡ್ತಿರ್ತಾನ. ಇವತ್ ನಮ್ಮ ನೀವು ಹಿರಿಯರು ನಮ್ಮನ್ನ ಕರೀಲಿಲ್ಲ, ನಮ್ಮನ್ನ ಮಾಡ್ಲಿಲ್ಲ, ನಾ ಇಷ್ಟು ಕೊಟ್ಟಿದ್ನಿ ಅಷ್ಟು ಕೊಟ್ಟಿದ್ನಿ ಅಂತ ಯಾರು ಹಿರಿಯರಿಗೆ ನೀವು ಕೊಟ್ಟಿಲ್ಲ. ಕೊಟ್ಟಿನ ಒಬ್ರು ಹಿರಿಯರಿಗಾರ ಇಸ್ಕೊಳಕ್ ಬಂದಾರ, ನೀವು ಕೊಟ್ರಿ. ನೀವು ಕೊಟ್ಟದ್ದು ಯಾರಿಗೆ? ಯಾವ ಹಿರಿಯರಿಗೆ ಕೊಟ್ಟಿಲ್ಲ. ನೀವು ಕೊಟ್ಟದ್ದೆಲ್ಲ ಹನುಮಪ್ಪ ಕೊಟ್ರಿ, ನೀವು ಆ ಆಂಜನೇಯ ಕೊಟ್ರಿ. ನೀವು ಆಂಜನೇಯ ಕೊಟ್ಟಿದ್ಮೇಲೆ ಆಂಜನೇಯ ಹಿರಿಯರು ಒಂದೇ ನೀವು ದಾನ ಕೊಟ್ಟಿರ್ತಕ್ಕಂಥವ್ರನ್ನ ಮರಿಬಹುದು, ಆದ್ರ ಒಳಗ್ ಕೂತಿರ್ತಕ್ಕಂಥ ಆಂಜನೇಯ ನಿಮ್ಮನ್ನ ಯಾರನ್ನೂ ಮರೆಯಂಗಿಲ್ಲ. ನೀವ್ ಎಷ್ಟು ದಾನ ಮಾಡಿರ್ತಲ್ಲ, ಅಷ್ಟು ಸೇವಾ ಮಾಡಿರ್ತಿರಲ್ಲ, ಅಷ್ಟು ಫಲವನ್ನ ಆಂಜನೇಯ ಸ್ವಾಮಿ ಅಲ್ಲಿ ಕೊಡಾಕ ರೆಡಿ ಇರ್ತಾನೆ. ಯಾಕಂದ್ರ ನಮ್ಮ ಹೊಲದೊಳಗ ನಾವು ಜೋಳ ಬಿತ್ತಿದ್ದೀವಿ ಅಂತಂದ್ರ ಗೋಧಿ ಪೀಕೇನ್ ಬರಂಗಿಲ್ಲ. ನಮ್ಮ ಹೊಲದಾಗ ಜೋಳ ಬಿತ್ತಿದ್ರೆ ಗೋಧಿ ಬರಂಗಿಲ್ಲ, ಗೋಧಿ ಬಿತ್ತಿದ್ರ ಜೋಳ ಬರಂಗಿಲ್ಲ. ಗೋಧಿ ಬಿತ್ತಿದ್ರ ಗೋಧಿನೇ ಬರ್ತದ, ಜೋಳ ಬಿತ್ತಿದ್ರ ಜೋಳನ ಬರ್ತದ. ಹಂಗ ನಾವು ಏನ್ ಮಾಡಿದ್ವು, ಏನ್ ಕೆಟ್ಟ ಕೆಲಸ ಮಾಡಿದೀವೋ, ಏನು ಒಳ್ಳೆ ಕೆಲಸ ಮಾಡಿದ್ವಿ ಅನ್ನೋದನ್ನ ಅವ ಲೆಕ್ಕ ಬರೆದು ಇಟ್ಕೊಂಡಿರ್ತಾನ. ಆ ಲೆಕ್ಕವನ್ನ ನಾವು ಕೊಡ್ತಿರ್ತಾನ. ಅದಕ್ಕ ನಾವ್ ಹೆಂಗ ಸೇವಾ ಮಾಡ್ಬೇಕಾಗಿತ್ತು ಅಂತಂದ್ರ ಯಾರು ನೋಡ್ಲಿ ಯಾರು ಬಿಡ್ಲಿ. ಬಹುಶಃ ಈ ಪ್ರಸಾದ ವ್ಯವಸ್ಥೆ ನಮ್ಮ ಸಿದ್ದರಾಜ ಹೇಳಿದ ಮಂಡ್ಯ ಫೋನ್ಯಾಗ ಐದು ದಿವಸ ಯಾರು ಒಲಿನ ಹಚ್ಚಂಗಿಲ್ಲಂತೆ. ಕರೆ ನೋಡಿ ಯಾರ್ದು ಮನ್ಯಾಗ ಹೋಗಿ ನೋಡುತ್ತೆ. ಬಹುಶಃ ಚಾ ಮಾಡಾಕಿತ್ತಿದ್ರೆ ಆಮೇಲೆ ಅವ್ರು ಬೇಗರಿಗೆ ಅದು ಹಾ ಅಂದ್ರೆ ಅಷ್ಟೇ ಎಲ್ಲ ಮಾಡಿದಾರೆ ಇಲ್ಲಿ. ಆಮೇಲೆ ಇಲ್ಲಿ ಮಾಡಿರ್ತಾರಲ್ಲ, ನೀವೇನ್ ಪ್ರಸಾದ ಮಾಡ್ತಿರಲ್ಲ, ಆ ಪ್ರಸಾದ ಮಾಡಿರ್ತಕ್ಕಂತ ತಾಟನ್ನ ನೀವ ತೊಳೆದಿಟ್ಟು ಬರ್ತೀರೋ ಯಾರು ಹಚ್ಚಿದ್ರ ಹಿರಿಯರು? ನೀವ ತೊಳಿತೀರಿ? ಅದ್ರ ತೊಳಿಬೇಕಾದ್ರೆ ಅದ್ರಾಗ ದೊಡ್ಡ ಸೇವೆ ಆಯ್ತು. ಮತ್ತೆ ಬರೇ ದುಡ್ಡು ಕೊಟ್ಟವರು ದೊಡ್ಡವರಲ್ಲ. ಅದ್ರ ಜೊತೆ ಅಲ್ಲೇನ ಪ್ರಸಾದ ತಾಟ್ ಇಟ್ಟಿರ್ತಾರಲ್ಲ, ಆ ತಾಟ್ ಹೆಂಗ ತೊಳಿಬೇಕಂತಂದ್ರ ಇನ್ನೊಬ್ರು ಮುಟ್ಟಿ ಮುಟ್ಟಿ ನೋಡಿ ಊಟ ಮಾಡೋಂಗ್ ತೊಳಿಬೇಕು. ಆದ್ರ ಅದ್ರಾಗ ಬದನಿಕಾಯಿ ಪಲ್ಯ ಅಲ್ಲೇ ಹತ್ತಿರ್ತೈತಿ, ಒಂದಿಟ್ಟ ಸಿರಾಣ ಅಲ್ಲೇ ಹತ್ತಿರ್ತೈತಿ. ಸುಮ್ ಕಾಟಾಚಾರಕ್ಕೆ ನೀರಾಗ ಎದ್ದಿಟ್ಟು ಹೋಗ್ಬಿಟ್ರಿ ಅಂತಂದ್ರೆ ಅದು ಒಂದು ಪಾಪನ, ಅದು ಒಂದು ದೊಡ್ಡ ಮಹಾಪಾಪ ಅದು. ಯಾಕಂದ್ರೆ ತಾಟ್ ತೊಳಿಬೇಕಾಗಿತ್ತಂದ್ರ ಸ್ವಚ್ಛವಾಗಿ ತೊಳೆದಿಡ್ಬೇಕು, ಅಂದ್ರ ಅದು ನಿಜವಾದ ಸೇವಾ. ಮತ್ ಯಾರಾದ್ರೂ ಬಿಟ್ಟು ಹೋಗಿದ್ರು ಅಂತಂದ್ರ ಅದನ್ನೂ ಸ್ವಚ್ಛ ಮಾಡೋದು ಅದ್ರ ಬಹಳ ದೊಡ್ಡ ಪುಣ್ಯದ ಫಲ ಐತಿ. ಅದಕ್ಕೆ ಜಾತ್ರೆ ಮಾಡೋದು ಸುಮ್ ಸುಮ್ಮನಲ್ಲ.
ಜಾತ್ರೆ ಮಾಡೋದು ಸುಮ್ಮನೆ ಮಾಡಂಗಿಲ್ಲ. ಯಾಕಂದ್ರ ನೀವೆಲ್ಲ ಶಿವಯೋಗ ಮಂದಿರ ನೋಡಿರ್ಬೋದು. ಶಿವಯೋಗ ಮಂದಿರ ಬದಾಮಿ ಹತ್ತಿರ ಶಿವಯೋಗ ಮಂದಿರ, ಅದ್ರ ಪಕ್ಕದಾಗ ಮಹಾಕೂಟ ಅಂತ ಐತಿ. ಆ ಮಹಾಕೂಟದೊಳಗ ಎರಡು ಸಂಸ್ಕೃತ ಸಾಲಗಳನ್ನ ಬರ್ದಾರ ಅಲ್ಲಿ. ಬಹಳ ಚಂದ ಬರ್ದಾರ. ಅನ್ಯಸ್ಥಾನೇ ಕೃತಂ ಪಾಪಂ ಪುಣ್ಯಸ್ಥಾನೇ ವಿನಶ್ಯತಿ ಅಂತೇಳಿ. ಇದ್ರ ಅರ್ಥ ಏನಂತಂದ್ರ, ಜಾತ್ರೆ ಯಾಕೆ ಮಾಡ್ತಾರಂದ್ರ ನಾವೇನು ಒಂದಿಷ್ಟು ಪಾಪ ಮಾಡಿರ್ತೀವಿ. ಏ ತಪ್ಪು ಮಾಡ್ದವ್ರು ಯಾರು? ಎಲ್ಲರೂ ತಪ್ಪು ಮಾಡ್ತಾರೆ. ನಾನು ತಪ್ಪು ಮಾಡ್ತೀನಿ, ನೀವು ತಪ್ಪು ಮಾಡ್ತೀರಿ, ಒಂದಿಷ್ಟು ತಿಳಿಲಾರ್ದನು ತಪ್ಪು ಮಾಡಿರ್ತೀವಿ ನಾವು. ಅವೆಲ್ಲ ಪಾಪಗಳನ್ನು ಎಲ್ಲಿ ಕಳ್ಕೊಬೇಕಂತಂದ್ರ, ವರ್ಷ ವರ್ಷ ಜಾತ್ರೆ ಯಾಕೆ ಮಾಡ್ತಾರಂದ್ರ ನಾವು ಮಾಡಿದ ಪಾಪಗಳನ್ನ ತೊಳೆದುಕೊಳ್ಳುವ ಸಲುವಾಗಿನ ಜಾತ್ರೆ ಮಾಡೋದು. ಒಂದಿಷ್ಟು ಗುರುಗಳ ಮಾತು, ಒಂದಿಷ್ಟು ಪ್ರ ಆ ವಿಚಾರವಂತರ ಮಾತುಗಳನ್ನ ಕೇಳಿ ನಮ್ಮ ಪಾಪಗಳನ್ನ ತೊಳ್ಕೊಳ್ಳೋ ಸಲುವಾಗಿ ನಾವೆಲ್ಲ ಇಂಥ ಕೆಲಸ ಮಾಡ್ಬೇಕು. ಅದಕ್ಕೆ ನಮ್ಮ ಹಿರಿಯರು ಈ ನಮ್ಮೂರಿನ ಜನ ಅಂದ್ರ ಇಲ್ಲಿ ನಾವೆಲ್ಲ ಬರೀ ಪಾಪನ ಮಾಡಿ ಅಂತ ಅನ್ಕೋಬೇಡ್ರಿ. ಮತ್ತ ಅವ್ರು ಹೇಳ್ತಾರೆ, ಅನ್ಯಸ್ಥಾನೇ ಕೃತಂ ಪಾಪಂ, ನಾವು ಬೇರೆ ಕಡೆ ಮಾಡಿರ್ತಕ್ಕಂತ ಪಾಪಗಳನ್ನ ಎಲ್ಲಿ ಬಂದು ಕಳ್ಕೋಬೇಕು ಅಂತಂದ್ರ ಇಂಥ ಮಾರುತೇಶ್ವರ ಪುಣ್ಯಸ್ಥಾನಕ್ಕೆ ಬಂದ ಆ ಎಲ್ಲ ಪಾಪಗಳನ್ನ ನಾವು ಕಳೆದುಕೊಳ್ಳಬೇಕು ಅಂತ ಹೇಳ್ತಾರೆ. ಇನ್ನೊಂದು ಸಾಲು ಬರೀತಾರ, ಅನ್ಯಸ್ಥಾನೇ ಕೃತಂ ಪಾಪಂ ಪುಣ್ಯಸ್ಥಾನೇ ವಿನಶ್ಯತಿ, ಪುಣ್ಯಸ್ಥಾನೇ ಕೃತಂ ಪಾಪಂ ವಜ್ರಲೇಪನ ತಿಷ್ಠತಿ ಅಂತೇಳಿ. ಇಂಥ ಧರ್ಮ ಕಾರ್ಯದೊಳಗ, ದೇವರ ಕಾರ್ಯದೊಳಗ ಯಾರಾದ್ರೂ ಒಂದು ತಪ್ಪನ್ನು ಮಾಡಿ ಪಾಪವನ್ನು ಮಾಡಿದ್ರು ಅಂತಂದ್ರ ಆ ಪಾಪ ವಜ್ರಲೇಪನತೆ ಎಲ್ಲಿ ಹೋದ್ರು ಅದಕ್ಕೆ ನಿವಾರಣೆ ಇಲ್ಲ. ಪುಣ್ಯಸ್ಥಾನಕ್ಕೆ ಧರ್ಮ ಕಾರ್ಯದೊಳಗೆ ಬಂದ ಕೆಟ್ಟ ಕೆಲಸಗಳನ್ನ ಮಾಡಿದ್ರು ಅಂತಂದ್ರ ಆ ಪಾಪ ಎಲ್ಲಿ ಹೋದ್ರು ತೊಳ್ಯಾಕನ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರ. ಆ ನಿಟ್ಟಿನೊಳಗ ಧರ್ಮ ಅಂತಂದ್ರೆ ಏನು? ಧರ್ಮ ಅಂತಂದ್ರ ಈ ಎರಡು ಶ ಎರಡು ಶಬ್ದ. ಧರ್ಮ ಅನ್ನೋದು ಎರಡು ಅಕ್ಷರಗಳು. ಈ ಎರಡು ಅಕ್ಷರಕ್ಕ ಎರಡು ಸಾವಿರ ಅರ್ಥಗಳದಾವ. ಎರಡು ಅಕ್ಷರಕ್ಕ ಎರಡು ಸಾವಿರ ಅರ್ಥಗಳದಾವ. ಅದ್ರೊಳಗ ಒಂದು ಶ್ರೇಷ್ಠ ಯಾವ್ದಂತಂದ್ರ ಇಂದ್ರಿಯ ನಿಷ್ಠವಾಗಿರ್ತಕ್ಕಂಥ ಧರ್ಮ ಅಂತ ಬರ್ತೈತಿ. ಯಾವ ಧರ್ಮ? ಇಂದ್ರಿಯ ನಿಷ್ಠವಾಗಿರ್ತಕ್ಕಂಥ ಧರ್ಮ. ಅಂದ್ರೆ ಇಂದ್ರಿಯಗಳನ್ನ ಯಾವಂದ್ರ ಕಣ್ಣು, ಕಿವಿ, ಬಾಯಿ, ಕೈ ಮತ್ತು ಕಾಲು. ಇದ್ರೊಳಗೆ ಧರ್ಮ ಇರ್ಬೇಕಂತ. ನಮ್ಮ ಕಣ್ಣಿನೊಳಗೆ ಧರ್ಮ ಇರ್ಬೇಕು, ನಮ್ಮ ಕಿವಿಯೊಳಗ ಧರ್ಮ ಇರ್ಬೇಕು, ನಮ್ಮ ಬಾಯಿಯೊಳಗ ಧರ್ಮ ಇರ್ಬೇಕು, ನಮ್ಮ ಕೈಯೊಳಗ ಧರ್ಮ ಇರ್ಬೇಕು, ನಮ್ಮ ಕಾಲಿನೊಳಗ ಧರ್ಮ ಇರ್ಬೇಕು. ಅಂದ್ರೆ ಒಂದು ಹಾಳಿ ಒಳಗ ಧರ್ಮ ಅಂತ ಬರ್ಕೊಂಡು ಎಲ್ಲಾ ಕಡೆ ಹಚ್ಕೊಳ್ಳೋದಲ್ಲ. ಕಣ್ಣಿನ ಧರ್ಮ ಏನಂತಂದ್ರ, ಕಣ್ಣಿನ ಧರ್ಮ ಅಂದ್ರೆ ಒಳ್ಳೇದನ್ನು ನೋಡೋದು ಕಣ್ಣಿನ ಧರ್ಮ.
ಉದಾಹರಣೆ, ನಮ್ಮ ಹೆಣ್ಮಕ್ಳು, ನಮ್ಮ ತಾಯಂದ್ರು ಕನ್ನಡಿ ಮುಂದೆ ನಿಂತ ಅಲಂಕಾರ ಮಾಡ್ಕೋತಾರ. ಒಂದು ಬರ್ತದ ಒಂದ್ ಕಡೆ, ಕನ್ನಡಿಯ ಮುಂದೆ ನಿಂತ ಯುವತಿ, ಮೈಕಿನ ಮುಂದೆ ನಿಂತ ಸಾಹಿತಿ, ಇವರಿಗಿಲ್ಲ ಸಮಯದ ಇತಿಮಿತಿ ಅಂತ. ನನ್ನ ಕೈಯಾಗ ಮೈಕ್ ಕೊಟ್ಟಾರ, ಮುಂದೆ ನಾಟಕ ಐತಿ, ನಿಮ್ ಹೊಟ್ಟೆ ಹಸದಾವು, ಏನೂ ಚಿಂತೆ ಇರಂಗಿಲ್ಲ ನಮಗ. ನೀವು ಚಂದಂಗ್ ಕೇಳಾಕತ್ರ ಒಂದು ತಾಸು ಗಟ್ಲೆ ಮಾತಾಡ್ತಾ ಹೋಗ್ಬಿಡ್ತೀವಿ ನಾವು. ಹಂಗ ನಮ್ಮ ತಾಯಂದ್ರ ಕನ್ನಡಿ ಮುಂದೆ ನಿಂತ್ರು ಅಂತಂದ್ರ ಹೊರಗಿನ ಜಗತ್ತು ಏನಾಗೈತಿ ನೋಡಂಗಿಲ್ಲ. ಅವ್ರು ನಿಂತ ಅಲಂಕಾರ ಮಾಡ್ಕೊಂಡಿದ್ದ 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 ಮಾಡ್ಕೊಂಡಿದ್ದ, ಅಳಸುದು ಹಚ್ಕೊಳ್ಳೋದು, ಅಳಕಿಸುದು ಹಚ್ಕೊಳ್ಳೋದು. ಹೆಂಗ ಆ ತಾಯಿ ಅಲಂಕಾರವನ್ನ ಮಾಡ್ಕೊಳ್ಳೋದು ಏನೂ ತಪ್ಪಲ್ಲ. ಅಲಂಕಾರವನ್ನ ಮಾಡಿಕೊಳ್ಳೋದು ಏನೂ ತಪ್ಪಲ್ಲ. ಅಲಂಕಾರವನ್ನ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ನೋಡೋದು ಈ ಕಂಪನಿದು ಏನೂ ತಪ್ಪಲ್ಲ. ಅಲಂಕಾರ ಮಾಡ್ಕೋದು ಅವ್ರ ಧರ್ಮ, ನೋಡೋದು ನಿಮ್ಮೆಲ್ಲ ಧರ್ಮ ಅಲ್ಲ. ಆದ್ರೆ ನೋಡುವ ದೃಷ್ಟಿ ಒಳಗ ನೋಡುವ ದೃಷ್ಟಿ ಒಳಗ ನನ್ನ ತಾಯಿಯ ಸಮಾನ, ನಮ್ಮ ತಂಗಿಯ ಸಮಾನ ಅಂತ ನಾವು ನೋಡಿದೀವಿ ಅಂತಂದ್ರ ಅದು ಕಣ್ಣಿನ ಧರ್ಮ ಆಗ್ತೈತಿ. ಇದಕ್ಕೆ ಕಣ್ಣಿನ ಧರ್ಮ ಇರಬೇಕು. ಇದನ್ನು ಬಿಟ್ಟ ಬೇರೆ ಏನಾದ್ರೂ ಕಲ್ಪನೆ ಮಾಡ್ಕೊಂಡು ಅಲಂಕಾರ ನೋಡಿದೀವಿ ಅಂತಂದ್ರ ಅದು ಕಣ್ಣಿನ ಅಧರ್ಮ ಆಕೈತಿ. ಮೊಟ್ಟ ಮೊದಲಿಗೆ ಕಣ್ಣಿನೊಳಗ ಧರ್ಮ ಇರಬೇಕು ಅಂತ. ಇನ್ನು ಕಿವಿಯೊಳಗ ಧರ್ಮ, ಕಿವಿಯ ಧರ್ಮ ಏನು ಅಂತಂದ್ರ ಒಳ್ಳೆಯದನ್ನು ಕೇಳುದು ಕಿವಿಯ ಧರ್ಮ, ಒಳ್ಳೆಯದನ್ನ ಕೇಳುವುದು ಕಿವಿಯ ಧರ್ಮ. ಇದನ್ನ ಬಿಟ್ಟು ಮತ್ತೆ ಬೇರೆ ಬೇರೆ ಅದಾವ. ಒಂದಿಷ್ಟು ಟ್ರ್ಯಾಕ್ಟರ್ ಹಾಡುಗಳು ಬರ್ತಾವ, ನೋಡ್ಬೇಕು. ಆ ಟ್ರ್ಯಾಕ್ಟರ್ ಅವ್ರ ಸಲುವಾಗಿನ ಎಂತೆಂತ ಹಾಡುಗಳನ್ನು ಹಾಡಿದ್ರು. ಉತ್ತರ ಕರ್ನಾಟಕದ ಜನಪದ ಗೀತೆಗಳು ಅಂತೇಳಿ ಅದಕ್ಕೊಂದು ದೊಡ್ಡ ಟೈಟಲ್ ಕೊಟ್ಟು ಆ ಹಾಡ ಕೇಳಾಕತ್ರ ಹೆಂಗ್ ಹಚ್ಚುದು, ಏನೋ ಸಾಹಿತ್ಯ ಹೆಂಗ್ ಬರೆದಿರ್ತಾರೋ ಶಿವ ನೋಡ್ಬೇಕು. ಮೊನ್ನೆ ಒಂದು ಸಿನಿಮಾ ತೆಗೆದ್ರ, ಆ ಸಿನಿಮಾ ತೆಗೆದಾಗ ಆ ಸಿನಿಮಾಕ್ಕ ಹಾಡ ಯಾರ ಕಡೆಯಿಂದ ಹಾಡಿಸಿದ್ರು ಅಂತಂದ್ರ ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಜನಪದ ಕಲಾವಿದ, ಅವ ಯಾರಂದ್ರ ಮಾಳು ನಿಪನಾಳ್. ಆ ಮಾಳು ನಿಪನಾಳ್ ಕಂಠ ಬಹಳ ಚಲೋ, ಅವನ ಕಂಠ ಬಹಳ ಚಲೋ ಐತೆ ಅಂತ ತಿಳ್ಕೊಂಡು ಅವ ಜಿ ಟಿವಿ ಹೋದವ. ಅವನ ಸ್ವರ ಚಲೋ ಐತಿ, ಕಂಠ ಚಲೋ ಐತಿ, ಅದಕ್ಕೆ ಜಿ ಟಿವಿ ಒಳಗ ಅವನು ತಗೊಂಡ್ರು. ಅವನು ಹೆಂಗ ಬಳಕೆ ಮಾಡ್ಕೊಂಡ್ರು ಅನ್ನೋದು ಹೇಳ್ತೀನಿ. ದಕ್ಷಿಣ ಕರ್ನಾಟಕದ ಬೆಂಗಳೂರಿನ ಜನತೆ ಹೆಂಗ ಬಳಕೆ ಮಾಡ್ಕೊಂಡ್ರು ಅಂದ್ರ ಆ ಒಂದು ಹಾಡಿಗೆ ಯೋಗರಾಜ್ ಭಟ್ ಅಂತಕ್ಕಂಥ ಸಾಹಿತ್ಯ ಬರದ, ಯೋಗರಾಜ್ ಭಟ್ ಅಂತೇಳಿ ಒಂದು ಸಾಹಿತ್ಯ ಬರೆದ. ಅದು ಎಂತ ಸಾಹಿತ್ಯ ಅಂತಂದ್ರ ನಮ್ಮ ಭಾರತದ ಸಂಸ್ಕೃತಿಯನ್ನ ಹಾಳು ಮಾಡ್ತಕ್ಕಂಥ ಸಾಹಿತ್ಯ ಅದು. ಅದನ್ನ ನಮ್ಮ ಮಕ್ಕಳು ಕೇಳಿ ಹೇಳ್ತಾರೆ.
ಎಲ್ಲರೂ ಕಾಣಲ್ಲ, ನನ್ನ ಮಕ್ಕಳು ಮನೆ ಬಿಟ್ಟು ಬಂದ್ರೆ ಕಾಣುತ್ತೆ ಎಲ್ಲರನ್ನು, ಇನ್ನೂ ಬಂದಿರ ಎಲ್ಲರೂ. ಹಾ, ಪರೀಕ್ಷಾ ಸಮಯ ಬಹುಶಃ ಓದಾಕತ್ತಿರ್ಬೋದು. ಎರಡನೇ ಮಾತು, ಆ ಮಕ್ಕಳನ್ನ ಕೇಳಿ ಹೇಳ್ತಾವ ಎಲ್ಲಾ ಮಕ್ಕಳು, ಯಾವುದು ಮೊದಲು ಮಕ್ಕಳಾಗಬೇಕು, ಆಮೇಲೆ ತಮ್ಮ ಆ ಕಡೆ ಮುಖ ಮಾಡ್ಬೇಡ, ಮೊದಲು ಮಕ್ಕಳಾಗ್ಬೇಕಂತ, ಆಮೇಲೆ ಮದುವೆ ಆಗ್ಬೇಕಂತ. ಇದು ಯಾವ ಸಂಸ್ಕೃತಿ ರೀ? ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ಹಾಳು ಮಾಡ್ತಕ್ಕಂತ ಗೀತೆ ಪ್ರತಿಯೊಬ್ಬ ನಮ್ಮ ಎಲ್ಲಾ ಮಕ್ಕಳು ಬಾಯ್ಪಾಠ ಇದ್ದಾರೆ. ಶಾಲೆಗಳನ್ನು ಪುಸ್ತಕಗಳ ಒಂದು ಹಾಡ ಹೇಳಲ್ಲ, ಆ ಮಕ್ಕಳಿಗೆ ಹಾಡಾಕ್ ಬರಕಿಲ್ಲ. ನೀತಿಗಳನ್ನ ಕೇಳಿದ್ರೆ ಮೊದಲು ಮಕ್ಕಳಾಗ್ಬೇಕಂತ, ಆಮೇಲೆ ಮದುವೆ ಆಗ್ಬೇಕು. ಈ ಮಾತು ಪ್ರತಿಯೊಂದು ಮಕ್ಕಳು ಹೇಳ್ತಾರೆ. ಅದನ್ನ ಹಾಡಿದ ಮಾಳು ನಿಪ್ನಾಳ ಏನು ತಪ್ಪಲ್ಲ, ನೆನ್ಪಿಟ್ಕೊಳ್ರಿ ನೀವು. ಯಾಕಂದ್ರೆ ಮಾಳು ನಿಪ್ನಾಳ ಕಂಠವನ್ನು ಬಳಸಿಕೊಂಡು ಯೋಗರಾಜ ಭಟ್ ಅಂತಕ್ಕಂಥವ್ರು ದುಡ್ಡು ಮಾಡ್ಕೊಂಡ್ಬಿಟ್ರು ಅವ್ರು. ಅದಕ್ಕ ನಮ್ಮ ಸಂಸ್ಕೃತಿಯನ್ನ ನಮ್ಮ ಧರ್ಮವನ್ನ ಹಾಳು ಮಾಡ್ತಕ್ಕಂಥ ಹಾಡುಗಳನ್ನು ಕೇಳ್ತೀವಲ್ಲ, ಅದು ಕಿವಿಯ ಅಧರ್ಮ. ಅದು ಕಿವಿಯ ಅಧರ್ಮ. ಕಿವಿಯ ಧರ್ಮ ಅಂತಂದ್ರ ಒಳ್ಳೆಯ ಮಾತುಗಳನ್ನು ಕೇಳ್ಬೇಕು. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡು, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದಯ್ಯ ಅಂತಕ್ಕಂಥ ಮಾತುಗಳೊಂದು ಒಳ್ಳೊಳ್ಳೆ ಮಾತುಗಳು ಇರ್ತಾವ. ಹಿರಿಯರ ಮಾತು, ಗುರುಗಳ ಮಾತು, ತಂದೆ ತಾಯಿ ಮಾತು, ಒಳ್ಳೆಯ ಮಾತುಗಳನ್ನು ಕೇಳುವುದು ಕಿವಿಯ ಧರ್ಮ. ತಾಯಿ ಬಹಳ ದೊಡ್ಡವಳು. ಮಹಾಭಾರತದೊಳಗೆ ಯಕ್ಷ ಪ್ರಶ್ನೆ ಅಂತ ಬರ್ತೈತಿ. ಯಕ್ಷ ದುರ್ಯೋಧನ ಪ್ರಶ್ನೆ ಕೇಳ್ತಾನೆ, ಭೂಮಿಗಿಂತ ಭಾರವಾಗಿರ್ತಕ್ಕಂಥ ವಸ್ತು ಯಾವುದು ಅಂತ ಕೇಳಿದಾಗ ಅಲ್ಲಿ ದುರ್ಯೋಧನ ಹೇಳ್ತಾನ, ಧರ್ಮರಾಯ ಹೇಳ್ತಾನ, ದುರ್ಯೋಧನ ಅಲ್ಲ ಧರ್ಮರಾಯ ಹೇಳ್ತಾನ. ಧರ್ಮರಾಯನ ಯಕ್ಷ ಕೇಳ್ತಾನ, ಧರ್ಮರಾಯ ಹೇಳ್ತಾನೆ, ಭೂಮಿಗಿಂತ ಭಾರವಾಗಿರ್ತಕ್ಕಂಥ ವಸ್ತು ಯಾವುದಂದ್ರ ಅಲ್ಲಿ ತಾಯಿ ಅಂತಕ್ಕಂಥ ಮಾತು ಬರ್ತದೆ. ತಾಯಿ ಭಾರವಾದ ವಸ್ತು ತಾಯಿ ಅಂತಕ್ಕಂಥ ಮಾತನ್ನ ಬರ್ತೈತಿ. ಅದಕ್ಕ ನಾವೇನ್ ಮಾಡ್ಬೇಕಂದ್ರ ತಾಯಿಯನ್ನ ಸ್ಮರಣೆ ಮಾಡ್ಬೇಕು. ತಂದೆ ತಾಯಿ ಮಾತುಗಳನ್ನ ಕೇಳುದು ಕಿವಿಯ ಧರ್ಮ. ಒಂದು ಕಣ್ಣಿನ ಧರ್ಮ ಆಯ್ತು, ಎರಡನೇದ್ದು ಕಿವಿಯ ಧರ್ಮ, ಮೂರನೇದ್ದು ಬಾಯಿಯ ಧರ್ಮ. ಶರಣರು ಹೇಳಿದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಜನಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತಕ್ಕಂಥ ಮಾತನ್ನ ಶರಣರು. ನಮ್ಮ ಮಾತು ನಾವು ಮಾತಾಡಿದ್ವಿ ಅಂದ್ರೆ ಮಾತು ಮುತ್ತಿನಂಗಿರ್ಬೇಕು. ಒಂದ್ ಶಾಸ್ತ್ರ ಐತಿ ನೋಡಿ, ಹೊಟ್ಟಿಗೆ ಅನ್ನ ಕುಡಿದ್ರು ಅಷ್ಟು ಆತಂತ, ಹೊಟ್ಟೆ ತುಂಬುವಂತ ಚಲೋ ಮಾತು ಮಾತಾಡಿದ್ರೆ ಸಾಕಂತ ಹೇಳ್ತಿರ್ತಾರೆ. ಹಂಗ ನಾವ್ ಏನ್ ಮಾಡ್ಬೇಕಂದ್ರ ಮಾತು ಮಾತಿನಿಂದ ಮಾತು ಮುತ್ತಾಗಬೇಕು ವಿನಃ ಮಾತು ಮೃತ್ಯು ಆಗಬಾರದು. ಯಾಕಂದ್ರೆ ಒಂದಿಷ್ಟು ಮಾತಿನಿಂದ ಹಗೆ, ಮಾತಿನಿಂದ ಧಗೆ ಅಂದ್ರೆ ಮಾತಾಡ ಮಾತು ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಅದಕ್ಕೆ ನಾವು ಮಾತಾಡಿದ್ರೆ ಹೆಂಗಿರ್ಬೇಕಂದ್ರೆ ಅವ್ರ ಖುಷಿ ಆಗಿರ್ಬೇಕು. ಯಾಕೆ ನೋಡ್ಬೇಕು ಹೆಣ್ಮಕ್ಳಿದ್ರೆ ಯಾಕೇನ್ ಬೇಡ ಮನಿಗೆ ಹೋದ್ರೆ ಬರೀ ಮಾತಿನಾಗ ಹೊಟ್ಟೆ ತುಂಬಿಸ್ ಕಷ್ಟ ಅಂತ ಇರ್ತಾರೆ. ಹಂಗ ಮಾತು ಒಳ್ಳೆಯ ಮಾತುಗಳನ್ನ ಮಾತಾಡಬೇಕು, ಕೆಟ್ಟದ್ದನ್ನ ಮಾತಾಡ ಕೆಟ್ಟದ್ದು ಮಾತು ಅಯ್ಯ ಎಂದೊಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಹಂಗ ಎಲ್ಲಾ ಸ್ವರ್ಗನೂ ನಮ್ಮ ಬಾಯಿ ಒಳಗದ, ನರಕನೂ ನಮ್ಮ ಬಾಯಿ ಒಳಗೈತಿ. ಮುಂದಿನ ವಿಷಯವನ್ನ ನರಕ ಮತ್ತು ಸ್ವರ್ಗದ ವಿಷಯವನ್ನ ನಾಳಿನ ದಿವಸ ಬಂದು ಕೇಳೋಣ. ನಾಳೆ ಬಹಳ ಚಲೋ ಒಬ್ಬ ಕೆಣ್ಮಗಳು ಬರ್ತಾಳ, ಇಪ್ಪತ್ತೊಂದು ವರ್ಷ ಆಕಿ. ಇವರಿಗೆ ಹಾರಿಕಾ ಮಂಜುನಾಥ್ ಅಂತೇಳಿ, ಹಾರಿಕಾ ಮಂಜುನಾಥ್ ಅಂತೇಳಿ ಒಬ್ಬ ಕಾಲೇಜ್ ಹೋಗ್ತಕ್ಕಂಥ ಹುಡುಗಿ. ಆಕಿ ಮಾತು ನೀವು ಕೇಳ್ಬಿಡ್ರಿ. ಆಕಿ ಮಾತನ್ನ ನೀವು ಕೇಳಿದ್ರಂದ್ರೆ ನಾಳಿನ ದಿವಸ ನಿಮ್ ಎಲ್ಲಾ ಮಕ್ಕಳನ್ನ ಕರ್ಕೊಂಬಂದು ಆಕಿ ಮಾತು ಕೇಳ್ಬೇಕು. ಬೆಳೆಸಿದ ಮಕ್ಕಳನ್ನ ಹೆಂಗ್ ಬೆಳೆಸಬೇಕಂದ್ರ ಹಾರಿಕಾ ಮಂಜುನಾಥನ ಹೆಂಗ್ ಬೆಳೆಸಬೇಕು ಅಂತ ಒಬ್ಬ ಯುವ ಪ್ರತಿಭೆ ನಾಳಿನ ದಿವಸ ನಿಮ್ಮ ಊರಿಗೆ ಹತ್ತುವರೆಗೆ ಬರ್ತಾಳ. ನಾಳೆ ನೀವೆಲ್ಲರೂ ಬಂದು ಆಕೆಯ ಮಾತುಗಳನ್ನ ಕೇಳಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ.
ಆಶೀರ್ವಚನವನ್ನ ಬೋಧಿಸಿದಂತ ಪರಮ ಪೂಜ್ಯ ಶ್ರೀಗಳಿಗೆ ಹೃದಯಪೂರ್ವಕ ಭಕ್ತಿಪೂರ್ವಕ ನಮಸ್ಕಾರಗಳೊಂದಿಗೆ.